Hey guys, welcome back. ನಾನು ಪ್ರತಾಪ್, ನೀವು ನೋಡ್ತಾ ಇದ್ದೀರಾ Paapi Techno Kannada YouTube channel. ಇವತ್ತು ನಿಮ್ಗೆ ತಿಳಿಸ್ಕೊಡ್ತಾ ಬಂದ್ರೆ ನೆಟ್ವರ್ಕ್ ಫಾಸ್ಟ್ ಮಾಡಿದ್ರೆ ನೆಟ್ವರ್ಕ್ ಫಾಸ್ಟ್ ಮಾಡಿದ್ರೆ ಸೆಟ್ಟಿಂಗ್ ಹೋಗಿ ಚೇಂಜ್ ಮಾಡಿದಲ್ಲ, ಈ ಆ್ಯಪ್ ಹಾಕೊಂಡ್ರೆ ನಿಮ್ ನೆಟ್ವರ್ಕ್ ಆಟೋಮೆಟಿಕ್ ಆಗಿ ಬೂಸ್ಟ್ ಆಗುತ್ತೆ. ಯಾವ ತರ ಅಂದ್ರೆ ನೀವು ಸ್ವಿಚ್ ಆಫ್ ಮಾಡಿ ಸ್ವಿಚ್ ಆನ್ ಮಾಡಿದ ತಕ್ಷಣ ಇಂಟರ್ನೆಟ್ ಫಾಸ್ಟ್ ಆಗುತ್ತೆ. ಫ್ಲೈಟ್ ಮೋಡ್ ಆನ್ ಮಾಡಿ ಆಫ್ ಮಾಡಿದ ತಕ್ಷಣ ಇಂಟರ್ನೆಟ್ ಫಾಸ್ಟ್ ಆಗುತ್ತೆ. ಅದೇ ತರ ಆ್ಯಪ್ ಇನ್ಸ್ಟಾಲ್ ಮಾಡ್ಕೊಂಡು ನೀವು ಆ್ಯಪ್ ಒಳಗಡೆ ಬ್ರೌಸ್ ಮಾಡಿದ್ರೆ ನಿಮ್ ಇಂಟರ್ನೆಟ್ ಕೂಡ ಇನ್ನೂ ಫಾಸ್ಟ್ ಆಗುತ್ತೆ. ಯಾಕಪ್ಪ ಅಂದ್ರೆ ಇಂಟರ್ನೆಟ್ ಅಲ್ಲಿ ಕ್ಲಿಯರ್ ಕುಕೀಸ್ ಡೇಟಾಸ್ ಎಲ್ಲ ಇರ್ತಾರ ಅವರೊಂದು, ಅವೆಲ್ಲ ಇದು second to second second to seconds ಎಲ್ಲ ಕ್ಲಿಯರ್ ಮಾಡ್ತಾನೆ ಇರುತ್ತೆ. ಅದರಿಂದ ನಿಮ್ದು ಇಂಟರ್ನೆಟ್ ಒಂದ್ ಸ್ವಲ್ಪ ಫಾಸ್ಟ್ ಆಗಿ ವರ್ಕ್ ಆಗುತ್ತೆ. ಅದು ಆ್ಯಪ್ ಯಾವ್ದು, ಹೇಗೆ ಡೌನ್ಲೋಡ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಜೊತೆಗೆ ನೀವು ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಗೊತ್ತಲ್ಲ, ಕೆಳಗಡೆ ಕಾಣ್ತಾ ರೆಡ್ ಬಟನ್ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಪಕ್ಕದ ಬೆಲ್ ಮಾಡಿ ಕ್ಲಿಕ್ ಮಾಡಿ. ನಾನು ಯಾವುದೇ ಹೊಸ ವಿಡಿಯೋ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. Paapi just upload new video, go and watch ಅಂತ. ಗೈಸ್, ಫಸ್ಟ್ ಆಫ್ ಆಲ್ ಹೇಳ್ಬೇಕು ಅಂದ್ರೆ ಆ್ಯಪ್ ಐಕಾನ್ ಬಂದು ಈ ಥರ ಇರುತ್ತೆ. ಇದನ್ನು ಡೌನ್ಲೋಡ್ ಮಾಡೋದು ಯಾವ ಥರ ಅಂತ ತಿಳಿಸ್ಕೊಡ್ತೀನಿ ನಾನು. ಫಸ್ಟ್ ಇದನ್ನು ಓಪನ್ ಮಾಡಿ. ಓಪನ್ ಮಾಡ್ತಿದ್ದಂಗೆ ನಿಮಗೆ ಫಸ್ಟ್ ಟೈಮ್ ಓಪನ್ ಮಾಡ್ಬೇಕಾದ್ರೆ ಅಲೋ ಅಲೋ ಅಂತ ಕೇಳುತ್ತೆ. ನಾನು ಆಲ್ರೆಡಿ ಓಪನ್ ಮಾಡಿರೋದ್ರಿಂದ ಅಲೋ ಅಂತ ಕೇಳಲ್ಲ. ಆ್ಯಡ್ಸ್ ಹಾಕ್ತಾನೆ. ಇಲ್ಲಿ ಮೇಲ್ಗಡೆ ಕ್ಯಾನ್ಸಲ್ ಬರುತ್ತಲ್ಲ, ಇಲ್ಲಿ ಕ್ಲಿಕ್ ಮಾಡಿ ಕ್ಯಾನ್ಸಲ್ ಮಾಡಿ. ಮತ್ತೆ ಇನ್ನೊಂದು ಆ್ಯಡ್ಸ್ ಕೊಡ್ತಾನೆ, ಅದನ್ನು ಕೂಡ ಕ್ಯಾನ್ಸಲ್, ಬ್ಯಾಕ್ ಒತ್ತಿ, ಇಲ್ಲಿ ಕ್ಯಾನ್ಸಲ್ ಒತ್ತಿ, ಇಲ್ಲಾಂದ್ರೆ ಆಗುತ್ತೆ. ಇವಾಗ ಏನು ಮಾಡ್ತೀರಾ ಅಂದ್ರೆ ನೀವು ಈ ಸೆಂಟರ್ ಮೇಲೆ ಕ್ಲಿಕ್ ಮಾಡಿ. ಅದು ನಿಮ್ಮದು ಮೊಬೈಲ್ನಲ್ಲಿರೋದೆಲ್ಲ ಕುಕ್ಕೀಸ್ ಎಲ್ಲ ತೆಗಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಫುಲ್ ಎಲ್ಲ ತೆಗ್ದಾದ್ಮೇಲೆ ಲಾಂಚ್ ಬ್ರೌಸರ್ ಅಂತ ಇದೆಯಲ್ಲ, ಈಗ ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮದು ಕ್ರೋಮ್ ಕೇಳುತ್ತೆ. ನೀವು ಯಾವ ವೆಬ್ಸೈಟ್ ಬೇಕೋ ಆ ವೆಬ್ಸೈಟ್ಗೆ ಹೋಗಿ, ನೀವು ಕ್ರೋಮ್ಗೆ ಹೋಗಿ ಬೇಗ ಜಸ್ಟ್ ಒನ್ಸ್ ಅಂತ ಕೊಡಿ. ನೀವು ಏನೇ ಕ್ರೋಮ್ಗೆ ಹೋಗಿ ಜಸ್ಟ್ ಒನ್ಸ್ ಅಂತ ಕೊಡ್ತಿದಂಗೆ ನೀವು ಆಟೋಮೆಟಿಕ್ಕಾಗಿ ನಿಮ್ಮ ಇಂಟರ್ನೆಟ್ ತುಂಬ ಫಾಸ್ಟ್ ವರ್ಕ್ ಆಗುತ್ತೆ. ಏನೇ ಆಗಿರ್ಬೋದು, ನೋ ಬಫ್ರಿಂಗ್, ಬಫ್ರಿಂಗೇ ಹೊಡೆಯಲ್ಲ, ಆಟೋಮೆಟಿಕ್ಕಾಗಿ ಟೆಕ ಟಕ ಟಕ್ ಅಂತ ಓಪನ್ ಆಗ್ತಾ ಇರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಅವಾಗಿಂದ ಓಪನ್ ಮಾಡ್ತಿದ್ದಂಗೆ ಎಲ್ಲ ಫಟಾಫಟ್ ಅಂತ ಓಪನ್ ಆಗ್ತಾದೆ. ಇದೇ ಥರನೇ ನೀವು ಕೂಡ ಮಾಡಿದ್ರೆ ಬೇಗ ಓಪನ್ ಆಗುತ್ತೆ. ಇದನ್ನು ಡೌನ್ಲೋಡ್ ಮಾಡೋದು ಯಾವ ಥರ ಅಂದರೆ ನೀವು ಪ್ಲೇಸ್ಟೋರ್ಗೆ ಹೋಗಿ ಇಲ್ಲಿ ಇಂಟರ್ನೆಟ್ ಬೂಸ್ಟರ್ ಅಂತ ಹೊಡಿಬೇಕು. ಇಂಟರ್ನೆಟ್ ಬೂಸ್ಟರ್ ಅಂತ ಹೊಡೆದಾದ್ಮೇಲೆ ಇಲ್ಲಿ ಕಾಣ್ತಾ ಇದೆ ರೆಡ್ ರೆಡ್ ಕಲರು, ಇದು ಇದನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿ. ನಾನು ಇದನ್ನೇ ತೋರಿಸಿರೋದು ನಿಮಗೆ, ಇದೇ ನಿಮಗೆ ತುಂಬ ಯೂಸ್ ಆಗುತ್ತೆ. ನೋಡಿದ್ರಲ್ಲ ಗಾಯ್ಸ್, ವಿಡಿಯೋ ಯಾವ ತರ ಇದೆ ಅಂತ. ಈ ಆ್ಯಪ್ ಇಂದ ನಿಮಗೆ ತುಂಬಾ ಯೂಸ್ ಆಗುತ್ತೆ ಅನ್ಕೋತೀನಿ. ಯಾಕಂದ್ರೆ ನಾನು ಅದಕ್ಕೆ ಜಿಯೋ ಸಿಮ್, ಅದಕ್ಕೆ ಇಂಟರ್ನೆಟ್ ಟ್ಯಾಕ್ಸ್ ಇಲ್ಲ, ಅದಕ್ಕೋಸ್ಕರ ವೈಫೈ ಕನೆಕ್ಟ್ ಮಾಡ್ಕೊಂಡು ತೋರಿಸಿದೀನಿ ಅಷ್ಟೇ. ನಾನೇನು ನಮ್ಮಲ್ಲಿ ಏನು ಬ್ರಾಡ್ಬ್ಯಾಂಡ್ ಇಲ್ಲ, ಅದೇನು ಇಲ್ಲ. ನಾನು ಮೊಬೈಲ್ ಬೇರೆ ಮೊಬೈಲ್ ಇಂದ ಹಾಟ್ಸ್ಪಾಟ್ ಕನೆಕ್ಟ್ ಮಾಡಿ ತೋರಿಸಿರೋದು ಅಷ್ಟೇನೆ. ನೀವು ಯೂಸ್ ಮಾಡಿ, ಇದು ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ಯಾವ ಸಿಮ್ ಅಂತಿಲ್ಲ, ಏರ್ಟೆಲ್, ಐಡಿಯಾ, ವೋಡಾಫೋನ್, ಡೊಕೊಮೊ ಇಂಥ ಸಿಮ್ ಅನ್ನಂಗಿಲ್ಲ, ಎಲ್ಲಾ ಸಿಮ್ ಕೂಡ ಇದು ವರ್ಕ್ ಆಗುತ್ತೆ. ನೀವು ವರ್ಕ್ ಮಾಡಿ ನೋಡಿ, ನಿಮ್ಗೆ ಏನ್ ಅನ್ಸುತ್ತೆ ಅಂತ ಕೂಡ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. Thank you for watching guys. ಎಲ್ರಿಗೂ ನಮಸ್ಕಾರ. ಜೈ ಆಂಜನೇಯ.